ಕನ್ನಡದ big reality show Bigg Boss season ಹನ್ನೆರಡಕ್ಕೆ ಇನ್ನು ಎರಡು ಮೂರು ತಿಂಗಳು ಬಾಕಿ ಇದೆ. ಇದಕ್ಕೂ ಮುನ್ನವೇ ಬಿಗ್ ಬಾಸ್ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಏನದು ಗುಡ್ ನ್ಯೂಸ್ ಅಂತ ನೋಡ್ತಾ ಹೋದ್ರೆ, ಕಿಚ್ಚ ಸುದೀಪ್ ಅವರೇ ಸೀಸನ್ ಹನ್ನೆರಡಕ್ಕೆ ಮತ್ತೆ ನಿರೂಪಣೆ ಮಾಡಲು ಒಪ್ಕೊಂಡಿದ್ದಾರೆ. ಇವತ್ತು ನಡೆದ ದಿಢೀರ್ ಸುದ್ದಿಗೋಷ್ಠಿಯಲ್ಲಿ ಬಿಗ್ ಬಾಸ್ ಟೀಮ್ ಮತ್ತು ಕಿಚ್ಚ ಸುದೀಪ್ ಅವರೇ ಈ ಸುದ್ದಿಯನ್ನ ಒಪ್ಕೊಂಡಿದ್ದಾರೆ. ಇನ್ನು bigg boss Kannada season ಹನ್ನೆರಡರ ಶೋಗೆ ಈಗಾಗಲೇ ಸಿದ್ಧತೆ ಕೂಡ ಆರಂಭವಾಗಿದ್ದು, ಸುದ್ದಿಗೋಷ್ಠಿಯಲ್ಲಿ ಸಂಪೂರ್ಣ ಮಾಹಿತಿಯನ್ನ ಬಿಚ್ಚಿಡಲಾಗಿದೆ. ಕಿಚ್ಚ ಸುದೀಪ್ ಅವರೇ ಈವರೆಗೂ ಕೂಡ ಅಂದ್ರೆ ಹನ್ನೊಂದು ಸೀಸನ್ಗಳಲ್ಲಿ ಬಿಗ್ ಬಾಸ್ ಶೋನ ನಡೆಸ್ಕೊಟ್ಟಿದ್ರು. ಆದ್ರೆ ಹನ್ನೆರಡನೇ ಸೀಸನ್ಗೆ ಅವರು ನಿರೂಪಣೆ ಮಾಡಲ್ಲ ಅಂತ ಅವರೇ ಖುದ್ದು ಟ್ವೀಟ್ ಕೂಡ ಮಾಡಿದ್ರು. ಸುದೀಪ್ ಇಲ್ಲ ಎಂದರೆ ಬಿಗ್ ಬಾಸ್ ಕಾರ್ಯಕ್ರಮವನ್ನ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಅಭಿಮಾನಿಗಳು ಕೂಡ ಹೇಳಿದ್ರು. ಈಗ ಕಿಚ್ಚ ಸುದೀಪ್ ಅವರು ತಮ್ಮ ನಿರ್ಧಾರವನ್ನ ಬದಲಿಸಿದ್ದಾರೆ, ಮತ್ತೆ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನಡೆಸಿಕೊಡಲು ಒಪ್ಕೊಂಡಿದ್ದಾರೆ. ಇನ್ನು bigg boss Kannada season ಹನ್ನೆರಡರ ಏನು ಹನ್ನೆರಡು ಸೀಸನ್ ಇದೆ, ಇದನ್ನು ಕೂಡ ಕಿಚ್ಚ ಸುದೀಪ್ ಅವರ ನಿರೂಪಣೆಯಲ್ಲೇ ಮುಂದುವರಿಯಲಿದೆ. ಈ ಕುರಿತು ಕಲರ್ಸ್ ಕನ್ನಡ ವಾಹಿನಿ ಅಧಿಕೃತವಾಗಿ ಇವತ್ತು ಏನು ಸುದ್ದಿಗೋಷ್ಠಿಯನ್ನ ಮಾಡಿದ್ರು, ಅಲ್ಲಿ ಘೋಷಣೆಯನ್ನ ಕೂಡ ಮಾಡಿರುವಂತದ್ದು. ಬಿಗ್ ಬಾಸ್ ಶೋನಲ್ಲಿ ಕಿಚ್ಚ ಸುದೀಪ್ ಅವರನ್ನ ವೀಕ್ಷಕರು ಸಖತ್ ಇಷ್ಟಪಡ್ತಾರೆ. ಯಾಕಂತ ಹೇಳಿದ್ರೆ ಅವರನ್ನ ನೋಡುವಂತ ಸಲುವಾಗಿಯೇ ವಾರಾಂತ್ಯದಲ್ಲಿ ಅಭಿಮಾನಿಗಳು ಟಿವಿ ಮುಂದೆ ಕೂತಿರ್ತಾರೆ. ಸುದೀಪ್ ಇಲ್ಲದೆ ಇದ್ರೆ Bigg Boss Kannada season twelve ಏನಿದೆ ಆ ರಿಯಾಲಿಟಿ ಶೋನ ನೋಡೋದಿಲ್ಲ ಅಂತನೂ ಕೂಡ ಅನೇಕ ವೀಕ್ಷಕರು ಹೇಳ್ತಿದ್ರು. ಆದ್ರೆ ಈಗ ಸುದೀಪ್ ಅವರೇ ನಿರೂಪಣೆ ಮಾಡಲು ಒಪ್ಕೊಂಡಿರೋದು ಎಲ್ರಿಗೂ ಒಂದ್ ರೀತಿ ಖುಷಿ ತಂದಿದೆ. ಅದರಲ್ಲೂ ಬಿಗ್ ಬಾಸ್ ಶೋನ ಅಭಿಮಾನಿಗಳಿಗಂತೂ ಬಹಳಷ್ಟು ಖುಷಿಯನ್ನ ತಂದಿರುವಂತದ್ದು. ಬಿಗ್ ಬಾಸ್ ಶೋ ನಡೆಸ್ಕೊಡುವುದು ಸುಲಭ ಅಲ್ಲ, ಅದಕ್ಕೆ ಸಾಕಷ್ಟು ಬದ್ಧತೆ ಬೇಕಾಗುತ್ತೆ. ಸುದೀಪ್ ಅವರು ಸತತವಾಗಿ ಹನ್ನೊಂದು ಸೀಸನ್ಗಳನ್ನ ನಡೆಸ್ಕೊಟ್ಟಿದ್ದಾರೆ. ಇದು ದಾಖಲೆ ಕೂಡ ಹೌದು. ಆ ದಾಖಲೆಯ ಜರ್ನಿಯನ್ನ ಇದೀಗ ಕಿಚ್ಚ ಸುದೀಪ್ ಅವರು ಮುಂದುವರಿಸಲಿದ್ದಾರೆ. ಹನ್ನೆರಡನೇ ಸೀಸನ್ ನಡೆಸಿಕೊಡಲು ಅವರು ಒಪ್ಕೊಂಡಿದ್ದರಿಂದ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕುತೂಹಲ ಹೆಚ್ಚಾಗಿರುವಂತದ್ದು. ಇನ್ನ ಕಿಚ್ಚ ಸುದೀಪ್ ಅವರಿಗೆ ಬಿಗ್ ಬಾಸ್ ಆಯೋಜಕರ ಬಗ್ಗೆ ಬೇಸರ, ಮುನಿಸು ಇದೆಯಾ ಎಂಬ ಅನುಮಾನ ಕೂಡ ಮೂಡಿತ್ತು. ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಪೋಸ್ಟ್ ಹಾಕ್ತಾ ಇದ್ರು. ಏನೋ ಅವರಿಬ್ರು ಮಧ್ಯೆ ಸಮಥಿಂಗ್ ಒಳ ಜಗಳನೋ ಅಥವಾ ಮುನಿಸಾಗಿದೆ, ಅದಕ್ಕೆ ಕಿಚ್ಚ ಸುದೀಪ್ ಅವ್ರು ಬರೋದಿಲ್ಲ ಅಥವಾ ಮತ್ತಷ್ಟು ಕಾರಣಗಳು ಕೂಡ ಹಾಕಿದ್ರು. ಅಂದ್ರೆ ಅವರಿಗೆ ಕನ್ನಡ ಕನ್ನಡಕ್ಕೆ ಆದ್ಯತೆ ಇಲ್ಲ, ಅದಕ್ಕೆ ನಾನು ಬರೋದಿಲ್ಲ ಅನ್ನೋದಕ್ಕೆ, ಅಥವಾ ಯಾರು ಬರ್ತಾರೆ ಅಲ್ಲಿಗೆ ಸ್ಪರ್ಧಿಗಳು ಆ ಒಂದು ಬಗ್ಗೆ ಅಸಮಾಧಾನ ಇದೆ ಕಿಚ್ಚ ಸುದೀಪ್ ಅವರಿಗೆ. ಈ ಕಾರಣಕ್ಕಾಗಿ ಅವರು ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ನಡೆಸ್ಕೊಡಲ್ಲ. ಈ ರೀತಿಯಾಗಿ ಊಹಾಪೋಹಗಳಾಗಿರ್ಬೋದು ಅಥವಾ ಮತ್ತೊಂದು ಎಲ್ಲ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಇದಾಗ್ತಾ ಇತ್ತು. ಇನ್ನು ಆ ಕಾರಣದಿಂದಲೇ ಅವರು ಶೋ ನಿರೂಪಣೆ ಮಾಡಲ್ಲ ಅಂತ ಕಳೆದ ಸೀಸನ್ ನಲ್ಲೇ ಘೋಷಿಸಿರಬಹುದು ಎಂಬ ಪ್ರಶ್ನೆ ಕೂಡ ಉದ್ಭವ ಆಗಿತ್ತು. ನಾನು ಆಗ್ಲೇ ಹೇಳ್ದಾಗೆ ಸೋಷಿಯಲ್ ಮೀಡಿಯಾಸಲ್ಲೂ ಕೂಡ ಬಹಳಷ್ಟು ಚರ್ಚೆ ಆಗಿತ್ತು ಈ ಬಗ್ಗೆ. ಆದ್ರೆ ಈ ರೀತಿ ಏನೂ ಅಸಮಾಧಾನ ಇಲ್ಲ, ತಾವು ಯಾವುದೇ ಷರತ್ತನ್ನ ಹಾಕಿಲ್ಲ ಅಂತ ಸುದೀಪ್ ಹೇಳಿರುವಂತದ್ದು. ಅಲ್ಲದೆ ಸ್ಪರ್ಧಿಗಳ ಆಯ್ಕೆ ಬಗ್ಗೆಯೂ ತಮಗೆ ಅಸಮಾಧಾನ ಇಲ್ಲ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಿರೂಪಣೆ ಸಾರಥ್ಯವನ್ನ ಕಿಚ್ಚ ಸುದೀಪ್ ಅವರೇ ವಹಿಸಿಕೊಳ್ತಿದ್ದಾರೆ. ಇದು ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ, ಬಿಗ್ ಬಾಸ್ ವೀಕ್ಷಕರಿಗೆ ಖುಷಿಯನ್ನ ಕೊಟ್ಟಿರುವಂತದ್ದು. ಇನ್ನು ನಡೆದ ಸುದ್ದಿಗೋಷ್ಠಿಯಲ್ಲಿ ಕಿಚ್ಚ ಸುದೀಪ್ ಅವರು ಮತ್ತೆ ಬಿಗ್ ಬಾಸ್ ನಿರೂಪಣೆ ಒಪ್ಪಿ ಮಾಡ್ತಾನೆ ಅಂತ ಒಪ್ಕೊಳ್ಳಲು ಕಾರಣ ಏನು ಅಂತ ಅವರೇ ಬಹಿರಂಗಪಡಿಸಿದ್ದಾರೆ. ಮತ್ತು ಅವರು ಕೂಡ ಹೇಳಿರುವಂತದ್ದು, ಬಿಗ್ ಬಾಸ್ ಶುರುವಾಗುತ್ತೆ ಅಂದ್ರೆ ಅಷ್ಟೊಂದು ಜನ ನೋಡ್ತಾರೆ ಅಂದ್ರೆ ಅದಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೂಡ ಇದೆ. ಹಾಗೆ ನೋಡಿದ್ರೆ ಜನರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಗೌರವ ಕಾಣಿಸಿದೆ. ನಾನು ವಾಪಸ್ ಬರೋದಕ್ಕೆ ಮುಖ್ಯ ಕಾರಣ ಪ್ರತಿಯೊಬ್ಬರು ನನಗೆ ಕರೆದ ರೀತಿ ಇರಬಹುದು ಅಥವಾ ಅವರು ನನ್ನ ಮೇಲೆ ಇಟ್ಟಿರುವಂತಹ ಪ್ರೀತಿ ಇರಬಹುದು, ಜನ ಅಭಿಪ್ರಾಯ ಅಥವಾ ನನ್ನ ಸ್ನೇಹಿತರ ಬಗ್ಗೆ ಅಂದ್ರೆ ಈ ಬಗ್ಗೆ ಕೇಳಿದಾಗ ಅವ್ರು ಹೇಳಿರುವಂಥದ್ದು. ಸೊ ಈ ರೀತಿಯಾಗಿ ಮತ್ತು ಬಿಗ್ ಬಾಸ್ ಟೀಮ್ ಪದೇ ಪದೇ ಬಂದು ಮನವೊಲಿಸಿದ್ದಕ್ಕೆ ನಾನು ಬರ್ತಿದ್ದೀನಿ ಅಂತ ಈಗ ಖುದ್ದು ಕಿಚ್ಚ ಸುದೀಪ್ ಅವರು ಹೇಳ್ಕೊಂಡಿರುವಂಥದ್ದು. ಇನ್ನು bigg boss Kannada season ಹನ್ನೆರಡು ಯಾವಾಗಿಂದ ಪ್ರಸಾರ ಆಗಲಿದೆ ಎಂಬುದು ಇನ್ನೂ ಕೂಡ ಬಹಿರಂಗ ಆಗಿಲ್ಲ. ಬಟ್ ಸಿದ್ಧತೆಗಳನ್ನೆಲ್ಲ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಆ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನ ಕೊಡ್ಲಾಗತ್ತೆ ಅಂತ ಕಲರ್ಸ್ ಕನ್ನಡ ತಿಳಿಸಿರುವಂತದ್ದು. ಇನ್ನು ಯಾವೆಲ್ಲ ಸ್ಪರ್ಧಿಗಳು ಬರ್ತಾರೆ ಎಂಬ ಲೆಕ್ಕಾಚಾರ ಈಗಲೇ ಶುರುವಾಗಿದೆ. ಇನ್ನೇನಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ಟ್ ಆಗತ್ತೆ. ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾರು ಫೈನಲ್ ಆಗ್ತಾರೋ ಅದು ಗೊತ್ತಿಲ್ಲ. ಬಟ್ ಆದ್ರೆ ಇವ್ರ ಇವ್ರುಗಳೇ ಈ ಸ್ಪರ್ಧಿಗಳು ಬರ್ತಾರೆ, ಆ ಸ್ಪರ್ಧಿಗಳು ಬರ್ತಾರೆ ಅಂತ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆನೇ ಚರ್ಚೆ ಶುರುವಾಗತ್ತೆ. ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿನಿಂದನೂ ಕೂಡ ಕೊನೆ ಮುಗಿಯೋವರೆಗೂ ಕೂಡ ಒಂದ್ ರೀತಿಯಾಗಿ ಸೆನ್ಸೇಷನಲ್ ನ್ಯೂಸ್ ಅಂತ ಅಂದ್ರೆ ಬಿಗ್ ಬಾಸ್ ಅನ್ನೋ ರೀತಿ ಆಗುತ್ತೆ. ಸದ್ಯ ಏನೀಗ ಕಿಚ್ಚ ಸುದೀಪ್ ಅವರು ಮತ್ತೆ ಬಿಗ್ ಬಾಸ್ ಹನ್ನೆರಡನ್ನ ನಿರೂಪಣೆ ಮಾಡಿಕೊಳ್ಳಲು ಒಪ್ಕೊಟ್ಟಿರುವಂತದ್ದು ಬಹಳಷ್ಟು ಖುಷಿಯನ್ನ ತಂದಿದೆ ಅಭಿಮಾನಿಗಳಿಗೆ ಆಗಿರ್ಬೋದು ಅಥವಾ ಕಲರ್ಸ್ ಕನ್ನಡ ವೀಕ್ಷಕರಿಗೆ, ಅದ್ರಲ್ಲೂ ಎಸ್ಪೆಷಲಿ ಬಿಗ್ ಬಾಸ್ ನೋಡುವವರಿಗಂತೂ ಬಹಳಷ್ಟು ಖುಷಿಯನ್ನ ತಂದಿರುವಂತದ್ದು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.